ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮೆಲ್ಲರ ಪ್ರೀತಿಯ ಹುಡುಗ ಸಂದೀಪ್ ಮಾತಾಡ್ತಾ ಇರೋದು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ ಮೋಟೋ ವ್ಲಾಗ್ ಸೆಟಪ್ಪನ್ನು ನಾವು ಯಾವ ರೀತಿಯಾಗಿ ಮಾಡ್ಕೋಬೇಕು, ಸೊ ಅದೊಂದು ಈಸಿ ವೇ ಮತ್ತು ಎಷ್ಟೆಲ್ಲ ಖರ್ಚಾಗುತ್ತೆ ಸೆಟಪ್ ಮಾಡೋದಕ್ಕೆ ಸೊ ಮೋಟೋ ವ್ಲಾಗಿಗೆ ಅಂತ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಮಗೆ ಫಸ್ಟು ಮೇಯ್ನು ಮೋಟೋ ವ್ಲಾಗ್ ಮಾಡಬೇಕಂತ ಬಂದಾಗ ನಮಗೆ ಬೇಕಾಗಿರೋದು ಹೆಲ್ಮೆಟ್ಟು. ಸೊ ನಾವು ಫಸ್ಟು ಹೆಲ್ಮೆಟ್ನ ಚೂಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು. ಸೊ ನಾವು ಈಗ ಎಲ್ಲ ಹೆಲ್ಮೆಟ್ಗೂ ಹಾಕ್ಕೊಳ್ತೀವಿ ಅಂತ ಹೇಳಕ್ಕೆ ಬರಲ್ಲ. ಸೊ ನಮಗೆ ಕುಷನಿಂಗಲ್ಲಿ ಮತ್ತು ಒಳಗಡೆ ಕಂಫರ್ಟೇಬಲ್ ಆಗಲಿ ಮತ್ತು ಅದು ಫಿಟ್ ಆಗಿರಬೇಕು. ಫಸ್ಟು ಹೆಲ್ಮೆಟ್ಗೆ ನಮಗೆ ಫೇಸಿಗೆ ನಮ್ಮದು ಸೈಜ್ ಎಷ್ಟಿರುತ್ತೆ ನಿಮ್ಗೆ ಗೊತ್ತಾಗುತ್ತೆ. ಆ ಸೈಜ್ ತಕ್ಕಂತೆ ನಮಗೆ ಹೆಲ್ಮೆಟ್ನ ನಾವು ತೊಗೋಬೇಕಾಗತ್ತೆ. ತೊಗೊಂಡಾಗ ಫಸ್ಟ್ ನಾವು ಹೆಲ್ಮೆಟ್ಟಿಗೆ ಯಾವ ಥರ ಮೌಂಟಿಂಗಿಗೆ ಏನೇನು ಬೇಕು ಮೆಟೀರಿಯಲ್ಸ್ ಅಂತ ಬಂದಾಗ ಫಸ್ಟು ನಮಗೆ ಬೇಕಾಗಿರೋದು ಗೋಪ್ರೋ. ಸೊ ಗೋಪ್ರೋ ಅಥವಾ ಯಾವುದಾದ್ರೂ ಒಂದು ಕ್ಯಾಮ್ರಾ. ಗೋಪ್ರೋನೇ ತೊಗೋಬೇಕು ಅಂತ ಏನಿಲ್ಲ. ಸೊ ನಮಗೆ ಸಿಕ್ಕಾಪಟ್ಟೆ ಮಾರ್ಕೆಟಿಂಗಲ್ಲಿ ಆಪ್ಷನ್ಸ್ ಇದೆ, DJI ಅಥವಾ ಗೋಪ್ರೋ. ಸೊ ನಿಮಗೆ ಯಾವುದು ಕಂಫರ್ಟೇಬಲ್ ಆಗಿರುತ್ತೋ, ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೋಬೇಕು. ಒಂದು ಮೈಕ್ ಅಡಾಪ್ಟರ್ ಬೇಕು. ಸೊ ಇದು ನಮಗೆ ವಾಯ್ಸು. ಸೊ ವಾಯ್ಸ್ ನಮಗೆ ನೀಟಾಗಿ ಬೇಕು ಅಂತಂದರೆ ಆಬ್ವಿಯಸ್ಲಿ ನಾವು ಇದನ್ನು ತೊಗೊಳ್ಳೇಬೇಕು. ಇದಕ್ಕೆ ಒಳಗಡೆ ನಾವು ಮೈಕನ್ನ ಹಾಕಿರ್ತೀವಿ. ನಾನು ಮಾನ್ ಅಂತ ಒಂದು ಲ್ಯಾವೆಲರ್ ಮೈಕ್ನ ತೊಗೊಂಡಿದ್ದೀನಿ. ಸೊ ಅದರದ್ದು ನಾನು ಇದನ್ನ ಲಿಂಕನ್ನು ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಒಳಗಡೆ ನಾನು ಒಳಗಡೆಯಿಂದ ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ಅದ್ರದ್ದು ಬೇಕಾದ್ರೆ ಯಾವ ಥರ ಮಾಡ್ಕೋಬೇಕು ಅಂತ ಅದನ್ನು ನೆಕ್ಸ್ಟ್ ವೀಡಿಯೋ ಮಾಡಿರ್ತೀನಿ. ಕುಷನ್ ಇರುತ್ತೆ, ಸೊ ಕುಷನ್ನ ತೆಗೆದ್ಬಿಟ್ಟು ಒಳಗಡೆ ಫಿಕ್ಸ್ ಮಾಡ್ಕೋಬೇಕು. ಸೊ ಒಳಗಡೆ ಫಿಕ್ಸ್ ಮಾಡಿ ಒಳಗಡೆ ನಮಗೆ ಮೈಕು ಇಲ್ಲಿ ಚಿನ್ನತ ಇರುತ್ತಲ್ಲ, ಸೊ ಚಿನ್ನತ ಸೆಟ್ ಮಾಡ್ಕೋಬೇಕು. ಸೊ ಚಿನ್ನದ ಸೆಟ್ ಮಾಡ್ಕೊಳ್ಳೋದಕ್ಕೆ ನಮಗೊಂದು ಮೌಂಟ್ ಬೇಕು. ಸೊ ಫಸ್ಟ್ ನಾವು ಗೋಪ್ರೋ ಫಿಕ್ಸ್ ಮಾಡ್ಬೇಕಂದ್ರೆ ಮೌಂಟು. ಸೊ ಈ ಮೌಂಟ್ನ ಫಸ್ಟ್ ನಾವಿಲ್ಲಿ ನಾನು MC ಹಾಕಿ ಹಾಕಿದ್ದೀನಿ, ಯಾಕಂದ್ರೆ ಕೆಲವೊಂದು ಬರುತ್ತೆ ಪ್ರಾಡಕ್ಟ್ಸ್ ಆನ್ಲೈನ್ ಸ್ಟೋರ್ಸಲ್ಲೆಲ್ಲ. ಅಲ್ಲೇನಾಗುತ್ತೆ ಕೆಲವೊಂದ್ಸಲ ಮಿಸ್ ಆಗಿ ಬೀಳೋದು. ಸೊ ಆ ಥರ ಪ್ರಾಬ್ಲಮ್ಸ್ ಆಗಬಾರ್ದು ಅಂತಂದ್ರೆ ನಾವು ಈ ಥರ ಒಂದು ನಾನು ಹೆಲ್ಮೆಟ್ ಹಾಕಿ, ಸೊ ಹೆಲ್ಮೆಟ್ಗೆ MC ಹಾಕಿ ಮೌಂಟ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಒಂದು ಕೇಸ್ ತೊಗೊಂಡ್ರೆ ನಮ್ಗೆ ಏನಾಗ್ಬಿಡುತ್ತೆ, ಫುಲ್ ನಾವು ಸೆಟಪ್ ಮಾಡ್ಕೋಬೋದು. ಇದ್ರೊಳಗಡೆ ಹಂಗೆ ಈ ಥರ ಹಾಕಿ, ಸೊ ಈ ಡೋರ್ ಇರುತ್ತಲ್ಲ ಇಲ್ಲೇ ಕೊಟ್ಟಿರಿ, ಇದು ಇಂಟರ್ನಲ್ ಇಲ್ಲೇ ಕೊಟ್ಟಿರ್ತಾರೆ. ಸೊ ಈ ಡೋರ್ನ ಕ್ಲೋಸ್ ಮಾಡಿಕೊಂಡು ನಾವು ಫಿಕ್ಸ್ ಮಾಡಿಕೊಂಡ್ರೆ ಇದನ್ನ ಮೈಕ್ ಅಡಾಪ್ಟರ್ ಇರುತ್ತಲ್ಲ, ಸೊ ಮೈಕ್ ಅಡಾಪ್ಟರ್ ಕೂಡ ನಾವು ಇದ್ರೊಳಗಡೆ ಹಾಕ್ಬೋದು. ಸೊ ಇದ್ರೊಳಗಡೆನೆ ಸೆಟಪ್ ಮಾಡಿ ಇದೆಲ್ಲ ಆತ. ಸೊ ಈ ಥರ ಒಂದು ಸೆಟಪ್ ಸಿಗುತ್ತೆ ನಮಗೆ. ಈ ಥರ ಆದರೆ ಸೊ A to Z ಇಲ್ಲೇ ಆದಂಗೆ ನಾವು ಜಸ್ಟು ಇದನ್ನು ಹೆಲ್ಮೆಟ್ ಒಳಗಡೆ ಈ ಥರ ಮೌಂಟ್ ಮಾಡಬೇಕು. ಸೊ ಹೆಲ್ಮೆಟ್ ಒಳಗಡೆ ಇದನ್ನು ಮೌಂಟ್ ಮಾಡಿ, ಸೊ ನಾವು ಈಗ ಈ ಕಡೆ ಒಂದು ಲಾಕ್ ಇರುತ್ತೆ. ಸೊ ಆ ಲಾಕ್ನ ನಾವು ಫುಲ್ ಟೈಟ್ ಮಾಡಬೇಕು. ಸೊ ನಮಗೆ ಇಲ್ಲೇ ನಾವು ಲೂಸ್ ಮಾಡ್ಕೊಂಡ್ವಿ ಅಂತ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ಜೆ ಮೌಂಟ್ ಇರುತ್ತಲ್ಲ, ಸೊ ಈ ಜೆ ಮೌಂಟ್ಗೆ ಕರೆಕ್ಟಾಗಿ ಅದು ಕೂಡ ಫಿಕ್ಸ್ ಆಗಿರಬೇಕು ಇಲ್ಲಿ. ಸೊ ಅದನ್ನು ಕೂಡ ನೀಟಾಗಿ ಚೆಕ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಏನಾಗ್ಬಿಡುತ್ತೆ, ನಾನು ಈ ಒಂದು ಮೈಕು, ಸೊ ಈ ಮೈಕಲ್ಲಿ ನಮಗೆ ಡಿಫ್ರೆನ್ಸ್ ಇರುತ್ತೆ. ಸೊ ನಮಗೆ ಇದು ಕ್ಯಾಮ್ರಾಸು ಗೋಪ್ರೋಸ್ಗೆ, ಸೊ ಅದಕ್ಕೆ ಮಾತ್ರ ಇದು ಯೂಸ್ ಆಗುತ್ತೆ. ಸೊ ಇದರಲ್ಲಿ ಆಮೇಲೆ ಇದರಲ್ಲಿ ಇಲ್ಲಿ ಕಾಣಿಸ್ತಿದೆ ನೋಡಿ, ಇದರಲ್ಲಿ 3 ಲೈನ್ಸ್ ಕಾಣುತ್ತೆ ಬ್ಲ್ಯಾಕ್ ಕಲರ್ಸ್. ಸೊ ಇದು ಫೋನ್ಸು, ಸೊ ಅದಕ್ಕೆ ನಾವು ಯೂಸ್ ಮಾಡ್ತೀವಿ. ಫಾರ್ ಕ್ಯಾಮ್ರಾಸ್ ಗೋಪ್ರೋಸ್ಗೆಲ್ಲ ನಮಗೆ ಇಲ್ಲಿ 2 ಬ್ಲ್ಯಾಕ್ ಲೈನ್ಸ್ ಕಾಣಿಸ್ತಾ ಇರುತ್ತೆ. ಸೊ ನಾವು ಅದನ್ನೇ ಪ್ರಿಫರ್ ಮಾಡಬೇಕು. ಸೊ ಫಸ್ಟ್ ನಮ್ಮ ಕ್ಯಾಮ್ರಾಗೆ ಇದನ್ನೇ ಹಾಕಿ ಸೊ ಈ ಥರ ಆಡಿದ್ರೆ ನಮಗೆ ಇದೊಂದು ಸೆಟಪ್ ಸಿಗುತ್ತೆ. ಸೊ ಈ ಥರ ನಮಗೆ ಮೋಟೋ ವ್ಲಾಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ ನಾನೇನು ಮಾಡಿದ್ದೀನಿ, ಸೊ ನನಗೆ ಇದು ತುಂಬ ವ್ಯೂಸ್ ಸ್ವಲ್ಪ ನನಗೆ ಅಷ್ಟು ಸಿಗ್ತಾ ಇರಲಿಲ್ಲ ಅಂತ ಅಂದು ನಾನಾಗೆ ಒಂದು ಮಾಡ್ಕೊಂಡಿದ್ದೀನಿ ಓನಾಗಿ. ಸೊ ಯಾವ ರೀತಿ ಅಂತಂದರೆ, ಜಸ್ಟ್ ನಾನು ಈ ಕೇಸ್ ಯೂಸ್ ಮಾಡ್ತಾಯಿಲ್ಲ. ಸೊ ನಮಗೆ ಕಾಣಿಸ್ತಾ ಇರೋ ಈ ಕೇಸ್ ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ನಾನು ತೋರಿಸ್ತೀನಿ ಅದನ್ನು ಹೇಗೆ ಅಂತ. ಸೊ ಈ ಕೇಸ್ನ ರಿಮೂವ್ ಮಾಡಿ, ಸೊ ನಾನು ಈ ಕೇಸ್ನ ಯೂಸ್ ಮಾಡೋಕ್ಕೆ ಇದು ತುಂಬ ಒಂದೇ ಸೈಡಲ್ಲಿ ನನಗೆ ಫ್ರಂಟಲ್ಲಿ ವೆಯ್ಟೇಜ್ ಜಾಸ್ತಿ ಆಗುತ್ತೆ. ಸೊ ನಮಗೆ ಮುಂದಗಡೆ ಇದ್ದಾಗ ಎಲ್ಲಾದರೂ ಇದ್ದಾಗ ಸ್ವಲ್ಪ ವೆಯ್ಟೇಜ್ ಜಾಸ್ತಿ ಅಂತ ಅನಿಸ್ಬೋದು, ನನಗೇನೋ ವೆಯ್ಟೇಜ್ ಜಾಸ್ತಿ ಅಂತ ಅನಿಸು. ಸೊ ನಾನು ಈ ಮೈಕ್ನ ಏನು ಮಾಡಿದ್ದೀನಿ, ಈ ಕೇಸ್ನ ಯೂಸ್ ಮಾಡ್ತಾಯಿಲ್ಲ. ಸೊ ಈ ಕೇಸ್ನ ಯೂಸ್ ಮಾಡದೆ ನಾನು ಇವಾಗ ಅದನ್ನ ಫಿಕ್ಸ್ ಮಾಡಬೇಕು. ಸೊ ಫಿಕ್ಸ್ ಮಾಡೋದಕ್ಕೆ ನಮಗೆ ಈಗ ಆಪ್ಷನ್ಸ್ ಇದೆ. ಸೊ ಇದು ಕೆಳಗಡೆನೆ ನಮಗೆ ಮೌಂಟ್ ಕೊಟ್ಟಿರ್ತಾರೆ. ಸೊ ಇದನ್ನು ಫಿಕ್ಸ್ ಮಾಡೋದಕ್ಕೆ ಮೌಂಟ್ಗೆ ನಮಗೆ ಇನ್ನೊಂದು, ಸೊ ಈಗ ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಸೊ ಈ ಥರ ಹಾಕಬೇಕು ಅಂತ ಬಂದಾಗ ನಮಗೆ ಇಲ್ಲಿ ಕೇಸ್ಗೆ ನಾರ್ಮಲ್, ಸೊ ಇನ್ಬಿಲ್ಟಲ್ಲಿ ನಮಗೆ ಕೇಸಲ್ಲಿ ಈ ಗ್ಯಾಪ್ ಕೊಟ್ಟಿರಲ್ಲ. ಸೊ ಈ ಗ್ಯಾಪ್ ಕೊಟ್ಟಿಲ್ದಿರೋದಕ್ಕೆ ಈ ಥರ ಫಿಕ್ಸ್ ಆಗುತ್ತೆ. ಸೊ ನಮಗೆ ಇದ್ರಲ್ಲಿ ಗ್ಯಾಪ್ ಇರಲ್ಲ. ಸೊ ನಮಗೆ ಅದಕ್ಕೊಂದು ಓಪನ್ ಡೋರ್ ಇದೊಂದು ಸಿಗುತ್ತೆ. ಸೊ ಇದನ್ನು ಕೂಡ ನಾವು ಆನ್ಲೈನ್ ಪರ್ಚೇಸ್ ಮಾಡ್ಕೋಬೇಕು. ಸೊ ನಾನು ಎಲ್ಲ ಪ್ರಾಡಕ್ಟ್ಸ್ದು ಕೂಡ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸೊ ನೆಕ್ಸ್ಟು ಇದನ್ನು ಫಿಕ್ಸ್ ಮಾಡಿ, ಸೊ ನಮಗೆ ಇವಾಗ ಒಂದು ಮೌಂಟ್ ಇಲ್ಲಿ ಇದನ್ನು ಫಿಕ್ಸ್ ಮಾಡೋದಕ್ಕೆ ನಮಗೆ ಸಿಗುತ್ತೆ. ಸೊ ನೆಕ್ಸ್ಟು ಇದನ್ನು ಫಿಕ್ಸ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ, ನಾನು ಹೆಲ್ಮೆಟಲ್ಲಿ ಸೈಡಿಗೆ ಏನು ಮಾಡಿದ್ದೀನಿ ಅಂತಂದರೆ, ಲೈಕ್ ನಿಮಗೆ ಹೆಲ್ಮೆಟ್ ಹಾಳಾಗಬಾರ್ದು, ನಾನೇನು ಆ ಥರ ಸ್ಕ್ರೂಸ್ ಎಲ್ಲ ಹಾಕೋದಿಲ್ಲ ಅನ್ನೋದಾದರೆ ಮಾತ್ರ ನೀವು ಈ ಪ್ರೊಸೀಜರ್ಗೆ ಹೋಗ್ಬೋದು. ಸೊ ನಾನೇನೇ ಮಾಡಿದ್ದೀನಿ ಅಂತಂದರೆ, ಇಲ್ಲಿ ಎರಡು ಸ್ಕ್ರೂ ಹಾಕಿದ್ದೀನಿ. ಸ್ಕ್ರೂ ಹಾಕ್ಬಿಟ್ಟು ಸೊ ಇದು ಏನಂತಂದರೆ ನಮಗೆ ಗನ್ ಸ್ಟ್ರ್ಯಾಪ್ ನಾನು ಏನು ಮಾಡಿದ್ದೀನಿ ಇಲ್ಲಿ ಹಾಕಿದ್ದೀನಿ. ಸೊ ಇಲ್ಲಿ ಹಾಕಿದಾಗ ಏನಾಗುತ್ತೆ, ನಾನು ಇವಾಗ ಇಲ್ಲಿ ಫಿಕ್ಸ್ ಮಾಡ್ಕೊತೀನಿ, ತೋರಿಸ್ತೀನಿ. ಸೊ ಈ ಥರ ನಾರ್ಮಲ್ ಈ ಥರನೇ ಡೈರೆಕ್ಟಾಗಿ ನಾನು ಗೋಪುರ ಫಸ್ಟು ಫಿಕ್ಸ್ ಮಾಡ್ಕೊತೀನಿ, ಈ ಮೌಂಟಿಗೆ ಹಾಕ್ಕೊತೀನಿ. ಸೊ ಇಲ್ಲಿ ಡೈರೆಕ್ಟು ನಾನು ಈ ಅದನ್ನು ಅಲ್ಲಿ ಹಾಕೋದಕ್ಕಿಂತ ಸೊ ಸೈಡಿಗೆ ನಾನು ಇಲ್ಲೇ ಮೌಂಟ್ ಮಾಡಿದ್ದೀನಿ. ಸೈಡಿಗೆ ಇಲ್ಲೇ ಮೌಂಟ್ ಮಾಡಿ, ಸೊ ಸ್ಟ್ರ್ಯಾಪ್ ಜಸ್ಟ್ ಅದನ್ನು ಟೈಟಾಗಿ ಮಾಡಿದ್ರೆ ಸ್ಟ್ರ್ಯಾಪ್ ಫುಲ್ಲು ಗಟ್ಟಿ ಕುತ್ಕೊಳ್ಳುತ್ತೆ, ಯಾವುದೇ ಏನೇ ಬಂದರೂ ಪ್ರಾಬ್ಲಮ್ ಇರಲ್ಲ. ಸೊ ಈ ಥರ ಹಾಕಿ ನಾನು ಮೈಕ್ನ ಸೊ ಇಲ್ಲಿಗೆ ಕನೆಕ್ಟ್ ಮಾಡಿದ್ದೀನಿ. ಸೊ ಈ ಥರ ನಾನು ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ವೆಯ್ಟೇಜ್ ಕಮ್ಮಿ ಆಗುತ್ತೆ ಫ್ರಂಟ್ ಸೈಡಲ್ಲಿ. ಸೊ ನಮಗೆ ಸೈಡಲ್ಲಿ ಇದು ಕೂಡ, ಆಮೇಲೆ ನಮಗೆ ವ್ಯೂಸು ಕೂಡ ನೀಟಾಗಿ ಸಿಗುತ್ತೆ. ಸೊ ನಂದು ಆಲ್ಮೋಸ್ಟ್ ಈ ಸ್ಪೋರ್ಟ್ಸ್ ವೆಹಿಕಲ್ ಎಲ್ಲ ಸೊ ಈ ಥರನೇ ವ್ಯೂ ಇದ್ರೆ ಚೆನ್ನಾಗಿ ಕಾಣುತ್ತೆ. ಈ ಥರ ಒಂದು ಸೆಟಪ್ ಅಲ್ಲಾದರೆ ಕೇಸ್ನ ಇಟ್ಕೊಂಡು ನಾವು ಹಾಕೋತೀವಿ ಅಂತ ಬಂದಾಗ ಸೊ ನಮಗೆ ವ್ಯೂಸ್ ಸ್ವಲ್ಪ ಮುಂದಗಡೆ ಅಷ್ಟು ಕಾಣಲ್ಲ ಕರೆಕ್ಟಾಗಿ. ಸೊ ಇದಾದ್ರೆ ಲೆಂತಿಯಾಗಿ ನೀಟಾಗಿ ಫುಲ್ ಕವರೇಜ್ ಸಿಗುತ್ತೆ ವೈಡ್ ಆ್ಯಂಗಲಲ್ಲಿ. ಸೊ ನಾನು ಅದಕ್ಕೋಸ್ಕರ ನಾನು ಈ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೂ ಇದೇ ರೀತಿಯಾದ ಸೆಟಪ್ ಇಷ್ಟ ಆಗಿದ್ರೆ ಸೊ ಎಲ್ಲ ನೀವು ಕೂಡ ಅದನ್ನ ಸೆಟಪ್ ಮಾಡ್ಕೋಬೋದು, ತೊಂದರೆ ಇಲ್ಲ ಆರಾಮಾಗಿ. ಬಟ್ ಏನು ಅಂದರೆ ಸ್ಕ್ರೂ ಹಾಕ್ಬೇಕಾಗತ್ತೆ ಹೆಲ್ಮೆಟ್ಗೆ. ನೀವು ಸ್ಕ್ರೂ ಹಾಕಿದಾಗ ಮಾತ್ರ ಅದು ಆಗುತ್ತೆ. ಇಲ್ಲ ನಾರ್ಮಲಾಗೂ ಕೂಡ ಗಮ್ ಟೈಪ್ ಸಿಗುತ್ತೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಅದು ಗಮ್ ಮೇಲೆ ನನಗೆ ಅಷ್ಟು ಇದು ಇಲ್ಲ, ಯಾಕಂದರೆ ನಾವು ಇದಕ್ಕೂ ಇದು ಸ್ಟ್ರೈಟ್ ಮಾಡಿ ಅದಕ್ಕೂ ಕೂಡ ಅದನ್ನ ಅಂಟಿಸಿದಾಗ ಎಲ್ಲೋ ಮಿಸ್ ಆಗಿ ಜೋರಾಗಿ ಹೋಗ್ಬೇಕಾದ್ರೆ ಗಾಳೀಲಿ ಮಿಸ್ ಆಗಿ ಹೋದ್ರೆ ಕಷ್ಟ ಅಂತ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ. ಸೊ ಅದಕ್ಕೆ ಈ ಥರ ಹಾಕಿದ್ದೀನಿ. ನಿಮಗೆ ಇಷ್ಟ ಆದಲ್ಲಿ ಈ ಥರ ಕೂಡ ಸೆಟಪ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು, ಇದಕ್ಕೆ ನಾನು ರಬ್ಬರ್ ಕೇಸ್ ಕೂಡ ತೊಗೊಂಡಿದ್ದೀನಿ. ಸೊ ಇದೊಂದು ರಬ್ಬರ್ ಕೇಸ್ ಇಂಪಾರ್ಟೆಂಟು, ಯಾಕಂದರೆ ನಾವು ಬೈಕಲ್ಲಿ ಹೋಗ್ಬೇಕಾದ್ರೆ ಎಲ್ಲಿ ಮುಂದುಗಡೆ ಕಲ್ಲೆಲ್ಲ ಚಿಕ್ಕ ಚಿಕ್ಕ ಕಲ್ಲು ಹೊಡಿತಾ ಇರುತ್ತೆ, ಬರ್ತಾ ಇರುತ್ತೆ. ಸೊ ನಾವು ಇದೊಂದು ಕೇಸ್ನ, ರಬ್ಬರ್ ಕೇಸ್ನ ಇದಕ್ಕೆ ಹಾಕೊಂಡ್ರೆ ಸೊ ಒಂದು ಅಟ್ಲೀಸ್ಟ್ ಒಂದು 50% ಸೇಫ್ಟಿ ಅಂತ ನಾನು ಇದನ್ನು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಓವರ್ ಆಲ್ ಕಾಸ್ಟ್ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಓವರ್ ಆಲ್ ಕಾಸ್ಟ್ ಅಂತಂದರೆ ನಾನು ಯೂಸ್ ಮಾಡ್ತಾ ಇರೋದು GoPro 10. So GoPro 10 Hero ನಾನು ಆಲ್ಮೋಸ್ಟ್ 1 ಇಯರ್ ಬ್ಯಾಕ್ ತರಿಸಿದ್ದು. ಸೊ ಆವಾಗ ಪ್ರೈಸು 36,000 ಇತ್ತು. ಸೊ 36,000 ಆವಾಗ ಇಂಡಿಯಾದಲ್ಲಿ ಇದ್ದಿದ್ದು. ಸೊ ನಾನು US ತರಿಸಿರೋದು ನನಗೆ 32,000ಕ್ಕೆ ಈ GoPro ಸಿಕ್ತು. ಸೊ ಇನ್ನು mic adapter. So mic adapter ಇದು ಆಲ್ಮೋಸ್ಟ್ 4,500 ಬೀಳುತ್ತೆ, ಆಲ್ಮೋಸ್ಟ್ ಹತ್ತತ್ರ 5,000 ಅಂತ ಅನ್ಕೋಬೋದು. ಸೊ ವೇರಿ ಆಗ್ತಾ ಇರುತ್ತೆ. ಅಮೆಜಾನ್ನಲ್ಲಿ ನಮಗೆ 500 200 ರುಪೀಸ್ ವೇರಿಯೇಷನ್ ಸಿಗ್ತಾ ಇರುತ್ತೆ. ನನಗೆ 4,800 ರುಪೀಸ್ ಸಿಕ್ಕಿದ್ದು.
ಫಸ್ಟು ನಮಗೆ ಬೇಕಾಗಿರೋದು GoPro. ಅದು ಆಲ್ಮೋಸ್ಟ್ 32,500 ರುಪೀಸು ಬಿತ್ತು ನನಗೆ. ಸೊ ಇನ್ನು ಲ್ಯಾವ್ಲಾರ್ ಮೈಕ್ ಇದೆ, ಅವಾಗ 450 ರುಪೀಸ್ ಆಗಿತ್ತು. ಕೇಸ್ ಒಂದಿದೆ, ಸೊ ಕೇಸ್ ತೊಗೊಂಡಿದ್ದೆ. ಸೊ ಕೇಸು ನನಗೆ 1,100 ರುಪೀಸ್ ಆಗಿತ್ತು. ಇನ್ನು ಅದಕ್ಕೆ ಸೈಡ್ ಆ್ಯಕ್ಸಸರೀಸು. ಸೊ ಆ್ಯಕ್ಸಸರೀಸ್ ಅಂದರೆ ಅದಕ್ಕೆ ಸೈಡ್ ಡೋರು, ಕೆಲವೊಂದು Mounts ತೊಗೊಂಡಿದ್ದೆ. ಸೊ ಅದಕ್ಕೆ ಆಲ್ಮೋಸ್ಟ್ ಒಂದೀಗ 600 ರುಪೀಸ್ ಆಯಿತು ನನಗೆ. ಇನ್ನು ಮೈಕ್ ಅಡಾಪ್ಟರ್ ಒಂದಿದೆ. ಮೈಕ್ ಅಡಾಪ್ಟರು 4,800 ರುಪೀಸ್ಗೆ ತೊಗೊಂಡಿದ್ದು. ಸೊ ಟೋಟಲ್ ನಮಗೆ ಈಗ ಹೆಲ್ಮೆಟ್ಟು ಕೂಡ ನಾವು ಕಾಸ್ಟ್ ಇಟ್ಕೊಂಡ್ರೆ ಆಲ್ಮೋಸ್ಟ್ ಈಗ ಹೆಲ್ಮೆಟ್ಟು ಕೂಡ ಒಂದು ಇರುತ್ತೆ. ಸೊ ಹೆಲ್ಮೆಟ್ ಆಲ್ಮೋಸ್ಟ್ ನಂದು ಇನ್ವೆಸ್ಟ್ಮೆಂಟು 6,500. ಸೊ ಟೋಟಲ್ ಓವರಾಲ್ ಎಷ್ಟು ಖರ್ಚಾಯಿತು ಅಂತಂದರೆ 32,500 plus 450 plus 1,100 plus 600 plus 4,800 plus 6,500. So ನನಗೆ ಇಷ್ಟಕ್ಕೆ ಸೊ ಓವರಾಲ್ ಕಾಸ್ಟ್ ಬಿದ್ದಿರೋದು ನನಗೆ ಸೊ 45,950 ರುಪೀಸ್ ಆಗಿದೆ. ಸೊ ಅದರಲ್ಲಿ ಹೆಲ್ಮೆಟ್ಟು ಮುಂಚೆನೇ ಇನ್ವೆಸ್ಟ್ ಮಾಡಿರೋದ್ರಿಂದ ಸೊ ನಾನು ಅದು ಮೈನಸ್ ಮಾಡ್ತೀನಿ, ಮೈನಸ್ 6,500. ಸೊ ಅಲ್ಲಿಗೆ ಸೊ ಆಲ್ಮೋಸ್ಟು 40,000 ಆಗುತ್ತೆ. ಸೊ ನಾವು ಹಿಂಗೆ ಇನ್ವೆಸ್ಟ್ ಮಾಡಬೇಕು ಅಂತ ಇಲ್ಲ. ಸೊ ನಮ್ಗೆ ಇದರಲ್ಲೂ ಕೂಡ ಕಾಸ್ಟಲ್ಲಿ ಸಿಗುತ್ತೆ, ಇನ್ನು ಕಡಿಮೆ ರೇಟ್ದು ಕೂಡ ಸಿಗುತ್ತೆ. GoPro Hero 8, 9 ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾನು 10ಗೆ ಇನ್ವೆಸ್ಟ್ ಮಾಡಿರೋದು ನನಗೆ ಇಷ್ಟು ಇವಾಗ ಇದು ಜಾಸ್ತಿ ಆಗಿದೆ. ಇನ್ನು ಬಿಟ್ಟರೆ ಇನ್ನು ನಾರ್ಮಲಾಗಿ ನಾವು ಅದರಲ್ಲೂ ಕೂಡ ಕಡಿಮೆ ಮಾಡ್ಕೋಬೋದು ಸ್ಟಾರ್ಟಿಂಗಲ್ಲಿ. ಸೊ ಫಸ್ಟು ಒಂದೇ ಸಲ ಇನ್ವೆಸ್ಟ್ಮೆಂಟು ಅಂತ ನಾನು ಇದಕ್ಕೆ ಹಾಕಿರೋದು. ಸೊ ನಮಗೆ ಒಂದು ಮೋಟೋ ವ್ಲಾಗ್ ಸೆಟಪ್ಪು ನೀಟಾಗಿ ಎಲ್ಲ ವಾಯ್ಸಿಂದ ಹಿಡಿದು, ಸೊ ನಮಗೆ ಅಲ್ಲೊಂದು ಕ್ವಾಲಿಟಿ ಬೇಕು. ಆಮೇಲೆ ಇನ್ನೊಂದು ಮರ್ತ್ಬಿಟ್ಟಿದ್ದೀನಿ, ಸೊ ಮೆಮೊರಿ ಕಾರ್ಡ್, ಸೊ ಅದು ಒಂದಿದೆ. ಸೊ ಮೆಮೊರಿ ಇಂಪಾರ್ಟೆಂಟು. ಸೊ ನಾನು ತೊಗೊಂಡಿರೋದು 128 GB memory card. 128 GB memory ಕಾರ್ಡಲ್ಲಿ ಅದು ನನಗೆ ಸ್ಯಾಮ್ಸಂಗ್ V30 ಅಂತಲೇ ತೊಗೋಬೇಕು. V30 ಅಂತ ಬರುತ್ತೆ, ಸೊ ನಾವು ಅದನ್ನೇ ತೊಗೋಬೇಕು. ಅದನ್ನು ತೊಗೊಂಡಿದ್ದಕ್ಕೆ ಅದಕ್ಕೆ 1100 ರುಪೀಸ್ ಆಗುತ್ತೆ. ಸೊ ಅದನ್ನು ಒಂದು ಆ್ಯಡ್ ಮಾಡಬೇಕಾಗತ್ತೆ. ಟೋಟಲಾಗಿ 41,000 ಇದ್ರ ಮೇಲೆ ಇನ್ವೆಸ್ಟ್ ನಾನು ಮಾಡಿರೋದು. ಸೊ ಈ ಥರ ಟೋಟಲ್ ಸೆಟಪ್ ನಮಗೆ ಸಿಕ್ಕಿರೋದು.
ಇಷ್ಟು ನಮಗೆ ಖರ್ಚು ಬೀಳುತ್ತೆ. ಪ್ಲಸ್ ನೀವು ಎಕ್ಸ್ಟ್ರಾ, ನೀವು ಈಗ ಈ ಸೆಟಪ್ ಬಿಟ್ಟು ನೀವು ಎಕ್ಸ್ಟ್ರಾ ಇನ್ನೊಂದು ಸೆಟಪ್ ಈ ಥರ ಹೋಗ್ತೀರಿ ಅಂತಂದಾಗ, ಸೊ ಇದಕ್ಕೆ ನಮಗೆ ಎಕ್ಸ್ಟ್ರಾ 1000 ರುಪೀಸ್ ಅಥವಾ 1100 ರುಪೀಸ್ ಪೇ ಮಾಡಬೇಕಾಗತ್ತೆ. ಸೊ ಅದು ಡಿಪೆಂಡ್, ನಿಮ್ಗೆ ಇಷ್ಟ ಆದರೆ ಮಾಡಿ, ಇಲ್ಲ ಅಂದರೆ ಬೇಡ. ಇನ್ನು ಸೆಟಪ್ ನಿಮಗೆ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಮತ್ತು ವಿಡಿಯೋ ಕೂಡ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
I want to reach 1 million likes. So please, Sarapakara. Okay, thank you.